ನಿಮ್ಮ ಅಲೆ ಅಲೆಯಾದ ಕೂದಲನ್ನು ಆರೈಕೆ ಮಾಡೋ ಚಿಂತೆ ಬಿಡಿ. ಕೆಲವೊಬ್ಬರ ಕೂದಲು ನೇರವಾಗಿಯೂ ಅಥವಾ ಗುಂಗುರಾಗಿಯೂ ಇದ್ದರೆ ಅಲೆ ಅಲೆಯಾದ ಆಕಾರದಲ್ಲಿರುತ್ತದೆ. ಇದು ಕೂದಲ ಕಿರುಚೀಲಗಳ ಆಕಾರವು ನಿಮ್ಮ ಕೂದಲು ಯಾವ ಆಕಾರದಲ್ಲಿದೆ ಎನ್ನುವುದನ್ನು ನಿರ್ಧರಿಸುತ್ತದೆ. ಹೈಡ್ರೀಕರಿಸಿ. ಅಲೆ ಅಲೆಯಾದ ಕೂದಲು ಬಹುಬೇಗನೆ ಉದುರಿ ಹೋಗುವ ಸಾಧ್ಯತೆ ಇದೆ. ಹಾಗಾಗಿ ಕೂದಲನ್ನು ಹೈಡ್ರೀಕರಿಸಿ. ಸಲ್ಫೇಟ್ಗಳನ್ನು ಒಳಗೊಂಡಿರುವ ಶಾಂಪೂಗಳನ್ನು ತಪ್ಪಿಸಿ, ಏಕೆಂದರೆ ಇದು ನಿಮ್ಮ ನೆತ್ತಿಯಿಂದ ಮೇದೋಗ್ರಂಥಿಗಳ ಎಣ್ಣೆಗಳನ್ನು ತೆಗೆದುಹಾಕುತ್ತದೆ ಮತ್ತು ನಿಮ್ಮ ಕೂದಲನ್ನು ಒಣಗಿಸುತ್ತದೆ. ಆಳವಾದ ಕಂಡೀಷನಿಂಗ್. ಫ್ರಿಝಿನೆಸ್ನಿಂದಾಗಿ ಸುರುಳಿಗಳು ಒಡೆಯುವ ಸಾಧ್ಯತೆ ಇದ್ದು, ಕೂದಲಿನ ಆರೈಕೆಯ ದಿನಚರಿಯಲ್ಲಿ ಆಳವಾದ ಕಂಡೀಷನಿಂಗ್ ಮಾಡುವುದು ಕೂದಲಿನ ಹಾನಿಗಳನ್ನು, ಒಡೆದ ತುದಿಗಳು ಮತ್ತು ಒರಟುತನವನ್ನು ಸರಿಪಡಿಸುತ್ತದೆ. ಹೇರ್ ಡ್ರೈಯರ್ಸ್ ಬಳಸಬೇಡಿ. ಇದು ನಿಮ್ಮ ಕೂದಲಿನ ಹೊರಪೊರೆಗಳನ್ನು ಹಾನಿಗೊಳಿಸುತ್ತದೆ. ಆದ್ದರಿಂದ ನಿಮ್ಮ ಕೂದಲನ್ನು ಗಾಳಿಯಲ್ಲಿ ಒಣಗಿಸಿ. ಇದು ನಿಮ್ಮ ಕೂದಲಿಗೆ ಬೌನ್ಸ್ ಅನ್ನು ಸೇರಿಸುತ್ತದೆ. ಸೀರಮ್ ಬಳಸಿ. ಅಲೆ ಅಲೆಯಾದ ಕೂದಲು ಹೆಚ್ಚಾಗಿ ನಿರ್ಜಲೀಕರಣ ಮತ್ತು ತೇವಾಂಶದ ಕೊರತೆಯಿಂದ ಬಳಲಲು ಸಾಧ್ಯತೆ ಇದೆ. ಹಾಗಾಗಿ ಕೆರಾಟಿನ್ ಬೆಂಬಲವನ್ನು ಹೊಂದಿರುವ ಸೀರಮ್ ಅನ್ನು ನೋಡಿ. ಇದು ನಿಮ್ಮ ಕೂದಲಿನ ಎಳೆಗಳನ್ನು ಬಲವಾಗಿ ಮತ್ತು ಫ್ರೀಜಿ ಫ್ರೀ ಮಾಡುತ್ತದೆ. ಮಲಗುವ ಮುನ್ನ ಕೂದಲಿಗೆ ನೀವು ಹೇರ್ ಮಾಸ್ಕ್ ಅನ್ನು ಬಳಸಬಹುದು ಮತ್ತು ಬೆಳಿಗ್ಗೆ ತಾಜಾವಾಗಿ ಹೈಡ್ರೀಕರಿಸಿದ ಕೂದಲಿನ ಎಳೆಗಳನ್ನು ಪಡೆಯಲು ರಾತ್ರಿಯಿಡೀ ಬಿಡಬಹುದು. ಮಸಾಜ್ ಮಾಡಿ. ಕೂದಲನ್ನು ತೊಳೆಯುವ ಮೊದಲು ಎಣ್ಣೆ ಮಸಾಜ್ ಮಾಡಿ. ಆಲಿವ್ ಆಯಿಲ್ ಎಣ್ಣೆ, ತೆಂಗಿನ ಎಣ್ಣೆ ಅಥವಾ ಬಾದಾಮಿ ಎಣ್ಣೆಯಂತಹ ಕ್ಯಾರಿಯರ್ ಎಣ್ಣೆಯನ್ನು ತೆಗೆದುಕೊಂಡು ಅದನ್ನು ರೋಸ್ಮೆರಿ ಎಣ್ಣೆ ಅಥವಾ ಲ್ಯಾವೆಂಡರ್ ಎಣ್ಣೆಯಂತಹ ಸಾರಭೂತ ತೈಲಗಳೊಂದಿಗೆ ಮಿಶ್ರಣ ಮಾಡಿ. ಪ್ರತಿದಿನ ನಿಮ್ಮ ಕೂದಲನ್ನು ತೊಳೆಯಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಕೂದಲು ತೊಳೆಯುವ ನಡುವೆ ಆಚರಣೆಗಳು ಮುಖ್ಯವಾಗಿವೆ. ಮೊದಲಿಗೆ ನೀರಿನ ಸ್ಪ್ರೇ ಬಳಸಿ ನಿಮ್ಮ ಕೂದಲನ್ನು ತೇವಗೊಳಿಸಬಹುದು.